ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 9. ಮೈಸೂರಿನ ಚಾಮರಾಜ ಜೋಡಿ ರಸ್ತೆಯಲ್ಲಿನ ಸಹಕಾರ ಭವನದ ಕೆಐಸಿಎಂನ ಸಭಾಂಗಣದಲ್ಲಿ KARNATAKA ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು, mysuru ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ mysuru ಹಾಗೂ ಸಹಕಾರ ಇಲಾಖೆ mysuru ಇವರುಗಳ ಸಂಯುಕ್ತಾಶ್ರಯದಲ್ಲಿ ಹುಣಸೂರು ಮತ್ತು ಪಿರಿಯಾಪಟ್ಟಣ ತಾಲೂಕಿನ ಚುನಾವಣೆ ನಡೆಯುವ ಸಹಕಾರ ಸಂಘಗಳ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಒಂದು ದಿನದ ವಿಶೇಷ ತರಬೇತಿ ಕಾರ್ಯಕ್ರಮ ನಡೆಯಿತು. ಜ್ಯೋತಿ ಬೆಳಗಿಸುವುದರ ಮೂಲಕ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ mysuru ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತದ ಉಪಾಧ್ಯಕ್ಷರಾದ BN Sadananda, ನಿರ್ದೇಶಕರುಗಳಾದ doctor MB Manjegowda, B Mahadevaswamy, Siddegowda, Y Bhairappa, HS Prashanth Tatachar, Hunsur ತಾಲೂಕಿನ ಸಹಕಾರ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಹಸೀನಾ, ಪಿರಿಯಾಪಟ್ಟಣ ಸಹಕಾರ ಅಭಿವೃದ್ಧಿ ಅಧಿಕಾರಿ ಹಿತೇಂದ್ರ, ಕೋಲಾರ ಜಿಲ್ಲೆಯ ಸಹಕಾರ ಇಲಾಖೆ ಅಧಿಕಾರಿಯಾದ ಜಗದೀಶ್, ಕೆಐಸಿಎಂನ ಪ್ರಾಂಶುಪಾಲರಾದ ಚಂದ್ರಶೇಖರ, mysuru ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತದ ಪ್ರಾಂಶುಪಾಲರು ಹಾಗೂ ಪ್ರಧಾನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಡಾಕ್ಟರ್ ಎಂ ವಿಶ್ವೇಶ್ವರಯ್ಯ, ವ್ಯವಸ್ಥಾಪಕರು ಹಾಗೂ ಕಾರ್ಯಕ್ರಮ ಸಂಚಾಲಕರಾದ PS Harish ರವರು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಹುಣಸೂರು ಮತ್ತು ಪಿರಿಯಾಪಟ್ಟಣ ತಾಲೂಕಿನ ಸಹಕಾರ ಸಂಘಗಳ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಂದರೆ ಯಾವುದೇ ರೀತಿಯಾದಂತಹ ರಾಜಕೀಯ ಇರ್ತಾ ಇರಲಿಲ್ಲ. ಇದಕ್ಕೆ ಮೂಲ ಕಾರಣಕರ್ತರು ತಾವಾಗಿರ್ತಾ ಇದ್ರಿ. ತಮಗೆ ಬೇಕಾದಂಥವ್ರನ್ನ, ಅಂದರೆ ತಮಗೆ ಬೇಕಾದಂಥವ್ರು ಅಂದರೆ ಅನುಕೂಲವಾಗಿ ನಮಗೇನು ಕೆಲಸ ಮಾಡ್ತಾರೆ ಅಂಥವ್ರನ್ನ ಆಯ್ಕೆ ಮಾಡುವಂತಹ ಕೆಲಸಗಳನ್ನ ತಾವು ಮಾಡ್ತಾ ಇದ್ರಿ. ನಾವು ಒಂದೇ ಮಾತಿನಲ್ಲಿ ಹೇಳಬೇಕು ಅನ್ನೋದಾದರೆ, ನನ್ನ ಅನುಭವದ ಪ್ರಕಾರದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳನ್ನ ಹಿಂದೆ ಕಾರ್ಯದರ್ಶಿಗಳು ಅಂತ ಕರೀತಾ ಇದ್ರು. ಇವ್ರನ್ನ ನಾನು ಹಿಂದೆ ಒಂದೆರಡು ಸಾರಿ ಹೇಳಿದ್ದೀನಿ, ತಾವುಗಳು ದುಡ್ಡಿಗಾಗಿ ಕಾರ್ಯನಿರ್ವಹಿಸುವಂತಹ ಕೆಲಸಗಾರರು ಅಂತ ಯಾವತ್ತೂ ತಿಳ್ಕೊಂಡಿಲ್ಲ ನಾವು. ತಾವು ಹೇಗಿರ್ತೀರಾ ಅಂದರೆ, ಒಂದು ಸಣ್ಣ ಹಣಕ್ಕಾಗಿ ಗ್ರಾಮದ ಅಭಿವೃದ್ಧಿಗಾಗಿ, ಸಂಘದ ಅಭಿವೃದ್ಧಿಗಾಗಿ ಕೆಲಸ ಮಾಡುವಂಥವರು ಮತ್ತು ಜನನಾಯಕರನ್ನು ಬಳಸುವಂತಹ ಒಬ್ಬ ಶಿಲ್ಪಿ ಅಂದರೆ ನಿಮ್ಮನ್ನು ತಪ್ಪಾಗಲಾರದು.
ನಾವು ಸದೃಢ ಆಗಿದೆ ಅಂತ ಏನಾರ ಸಂಘಗಳು ಇವತ್ತು ಚೆನ್ನಾಗಿದಾವೆ ಅಂದ್ರೆ ಮೇನ್ ಆಗಿ ಅಲ್ಲಿ ಸೆಕ್ರೆಟರಿ ಅವರು ಅಥವಾ ಸಿಇಒಗಳು ಚೆನ್ನಾಗಿರ್ತಾರೆ. ಅದು ಕಾಮನ್ ಆಗಿ ಆಗೋ ಎಲ್ಲಾ ಕಡೆ ನಾವು ನೋಡ್ತಾ ಇದ್ದೀವಿ. ಮೇನ್ ಆಗಿ ಯಾರು ಸೆಕ್ರೆಟರಿಗಳು ಆ ಸಂಸ್ಥೆಯ ಒಂದು ಹಿತದೃಷ್ಟಿಯಿಂದ, ಆ ಸಂಸ್ಥೆಯ ಸದಸ್ಯ ಹಿತದೃಷ್ಟಿಯಿಂದ, ಆ ಸಂಸ್ಥೆ ಏನು ನಮ್ಮ ರೈತರಿಗೆ ಏನು ಫೆಸಿಲಿಟಿ ಕೊಡ್ಬೇಕು ಅದೆಲ್ಲ ಕೊಟ್ಕೊಂಡು ಯಾರು ಚೆನ್ನಾಗಿ ನಡೆಸ್ತಿದ್ದಾರೆ ಆ ಸಂಘಗಳು ಎಲ್ಲವೂ ಕೂಡ ದೊಡ್ಡ ಮಟ್ಟಕ್ಕೆ ಹೋಗ್ತಿದಾವೆ. ಅದೇ ಎಲ್ಲಿ ಲ್ಯಾಕುನ ಆಗ್ತಾ ಇದೆ, ಸೆಕ್ರೆಟರಿಗಳು ಸರಿ ಕೆಲಸ ಮಾಡ್ತಾ ಇಲ್ಲ, ಎಲ್ಲ ಸಿಕ್ ಸಂಘಗಳಾಗ್ತವೆ. ಈಗ ಏನು ಮೈಸೂರಲ್ಲಿ ಬರೀ ಒಂದೇ ಅಲ್ಲ, ಎಲ್ಲ ಈಗ ಸಹಕಾರ ಕ್ಷೇತ್ರದಲ್ಲಿ ಮೊದಲಿಗೆ ನಾವೆಲ್ಲರೂ ಕೂಡ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋದು ಬಹಳ ದೊಡ್ಡ ಹೆಮ್ಮೆಯ ವಿಷಯ. ಯಾಕೆಂದ್ರೆ ಸಹಕಾರ ಕ್ಷೇತ್ರ ಗೊತ್ತು ನಿಮಗೆ ಇವತ್ತು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ.
ನಮ್ಮ ಈ ಒಂದು ತರಬೇತಿಗೆ ಇನ್ನೂ ಬಹಳಷ್ಟು ಜನ ಬರಬೇಕಾಗಿತ್ತು.
ಇದೊಂದು ಬಹಳ ಪ್ರಮುಖವಾದ ತರಬೇತಿ. ಇನ್ನೂ ಸಾಕಷ್ಟು ಜನ ಬರಬೇಕಾಯ್ತು. ತಾವು ತಮ್ಮ ಸಮೀಪದಲ್ಲಿರೋ ಈ ವಿಚಾರ ಮೂಡಿಸಿ ಮತ್ತೆ ತರಗತಿಗಳಿಗೆ ಈ ರೀತಿ ಒಂದು ಟ್ರೈನಿಂಗ್ ಕೊಡುವಂಥ ಕ್ಯಾಂಪ್ಗಳಿಗೆ ಹೆಚ್ಚು ಜನ ಬರುವಂಥ ಒಂದು ವ್ಯವಸ್ಥೆನ ತಾವು ಮಾಡಬೇಕು. ಮತ್ತು ಈಗ ಅವ್ರು ಹೇಳಿದಂಗೆ ತಾವು ಎಲ್ಲರೂ ಸಹ ಒಳ್ಳೆಯ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ತಾವುಗಳು ಕೆಲವು ಕೆಟ್ಟ ಸಂದರ್ಭವೂ ಸಹ ಎದುರಿಸುವಂಥ ಪರಿಸ್ಥಿತಿ ಇದೆ. ನಮ್ಮಲ್ಲಿ ಕೆಲವರಿದ್ದರು, ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನಕ್ಕೂ ಬೆಲೆ ಇಲ್ಲ, ಸಹಕಾರಿ ನೀತಿಗೂ ಬೆಲೆ ಇಲ್ಲ, ನಾನು ಹೇಳಿದ್ದೇ ನೀತಿ, ನಾನು ಹೇಳಿದ ರೀತಿಯೇ ನಡಿಬೇಕು ಸಹಕಾರ ಸಂಘ ಅಂಥೇಳಿ ಅಂಥ ವ್ಯಕ್ತಿಗಳು ಸಹ ನಿಮ್ಮ ಮುಂದೆ ಬರ್ತಾರೆ. ಮತ್ತು ನೀವು ಅಂಥ ವ್ಯಕ್ತಿಗಳಿಗೆ ಮನ್ನಣೆ ಕೊಡಲಿಲ್ಲ ಅಂದರೆ ತಮ್ಮ ಮೇಲೆ ವಿರೋಧ ವ್ಯಕ್ತಪಡಿಸೋದು ಅಥವಾ ಅಧಿಕಾರಿಗಳಿಗೆ ನಿಮ್ಮ ಮೇಲೆ ಕಂಪ್ಲೇಂಟ್ ಬರೆಯುವಂಥದ್ದು, ಈ ಥರದ್ದೆಲ್ಲ ಕೆಟ್ಟ ಕೆಟ್ಟಾಗಿ ನಿಮ್ಮ ಜೊತೆ ನಡ್ಕೊಳ್ಳುವಂಥದ್ದೆಲ್ಲ ಸಾಕಷ್ಟು ಜನ ಇದ್ದಾರೆ. ನೀವು ನಿಜವಾಗ್ಲೂ ಪರಿಶುದ್ಧವಾಗಿ ಚುನಾವಣೆ ನಡೆಸೋದಾದರೆ ಇಂಥ ವ್ಯಕ್ತಿಗಳಿಗೆ ನೀವು ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಸತ್ಯದಾರಿ ನಡೆದಿದ್ದೇ ಆದರೆ ದೇವರು ನಿಮ್ಮನ್ನೆಲ್ಲೋ ಒಂದು ಕಡೆ ಕಾಪಾಡ್ತಾನೆ.
ವಿವರಗಳನ್ನ ನಮ್ಮ ಮಾದೇಸ್ವಾಮಿಯವರು ಮತ್ತು ಮಂಜೇಗೌಡರು ಹೇಳಿದ್ದಾರೆ. ಜೊತೆಗೆ ನಮಗಿಂತ ಹೆಚ್ಚಾಗಿ ಸಂಪನ್ಮೂಲಗಳ ವ್ಯಕ್ತಿಯಾಗಿ ಜಗದೀಶ್ ಅವರು ಬಂದಿದ್ದಾರೆ, ನಮ್ಮ ಹಿತೇಂದ್ರ ಅವರಿದ್ದಾರೆ ಮತ್ತು ಹಸೀನಾ ಅವರಿದ್ದಾರೆ. ಸಂಪೂರ್ಣವಾಗಿ ಇಲಾಖೆಯಲ್ಲಿ ಏನೇನು ಬದಲಾವಣೆ ಆಗುತ್ತೆ, ಕಾನೂನು ಕಟ್ಟೆಗಳು ಕಾಲಕಾಲಕ್ಕೆ ಅನುಗುಣವಾಗಿ ಏನೇನು ಬದಲಾವಣೆ ಆಗುತ್ತೆ, ಆ ಬದಲಾವಣೆಗಳಿಗೆ ನೀವು ಯಾವ ರೀತಿ ತೆರೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾರೆ. ನಮ್ಮ ಮಾದೇಸ್ವಾಮಿ ಮಂಜೇಗೌಡರು ಹೇಳಿದ್ರು, ಒಂದು ಸಮುದ್ರದಲ್ಲಿ ಒಂದು ಹಡಗು ತೇಲ್ತಾ ಇದ್ರೆ ಹಡಗಿಗೆ ಸೈಲರ್ ಅಂತ ಏನ್ ಹೇಳ್ತೀವಿ, ನಾವಿಕನ ಸ್ಥಾನದಲ್ಲಿ ನೀವೆಲ್ಲ ಇದ್ದೀರಾ. ಕ್ರೂ ಮೆಂಬರ್ ಅಂತ ಏನ್ ಹೇಳ್ತಾರೆ, ಆ ಮ್ಯಾನೇಜರ್ ಆಗಿರ್ಬೋದು, ಆ ಸೇಲ್ಗೆ ಮೇಂಟೆನೆನ್ಸ್ ಆಗಿರ್ಬೋದು, ಅಥವಾ ಇತರೆ ಸಣ್ಣ ಪುಟ್ಟ ರಿಪೇರಿ ಕೆಲಸಗಳಿಗೆ ಏನಿರ್ತಾರೆ ಅವರು ಆಡಳಿತ ಮಂಡಳಿಯವರಾಗಿದ್ರೆ, ಅಲ್ಲಿನ ಪ್ರಯಾಣಿಕರು ಸದಸ್ಯರು ರೀತಿ. ಸದಸ್ಯರು ಇಳಿತಾರೆ, ಹೋಗ್ತಾರೆ, ಬರ್ತಾರೆ, ಕ್ರೂ ಮೆಂಬರ್ಗಳು ಚೇಂಜ್ ಆಗ್ತಾ ಇರ್ತಾರೆ. ಆದ್ರೆ ನಾವಿಕ ನಿಲ್ಲದೆ ಆ ದೋಣಿ ಮುಂದೆ ಹೋಗಲ್ಲ. ಅದರಿಂದ ಒಂದು ಸಂಸ್ಥೆ ಒಂದು ದಡವನ್ನು ಸೇರ್ಬೇಕು, ಒಂದು ಉತ್ತಮವಾದ ಹೆಸರನ್ನ ಗಳಿಸ್ಬೇಕು ಅಂದ್ರೆ ಆ ನಾವಿಕನ ಸ್ಥಾನದಲ್ಲಿರುವಂತ ನೀವುಗಳು ಉತ್ತಮವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ಬೇಕು. ಏನೇ ಜವಾಬ್ದಾರಿಗಳು, ಏನೇ ಇನ್ಸಿಡೆಂಟ್ಗಳು, ಏನೇ ಅತಾಚುರ್ಯಗಳು ನಡೆದ್ರು ಕ್ರೂ ಮೆಂಬರ್ ಮೇಲೆ ಅಥವಾ ಪ್ಯಾಸೆಂಜರ್ಗಳ ಮೇಲೆ ಬರಲ್ಲ, ಎಲ್ಲವೂ ಬರೋದು ಸಹ ನಾವಿಕನ ಮೇಲೆ. ಆ ನಾವಿಕನು ಏನು ಗೊತ್ತೇ ಇರಲ್ಲ, ಅವನೇನು ತನ್ನ ಗುರಿ ಮುಟ್ಟಬೇಕು ಅನ್ನೋ ಒಂದು ಗುರಿ ಕಡೆ ತನ್ನ ದಿಕ್ಕನ್ನ ಇಟ್ಟು ಆ ಗುರಿಯನ್ನ ತಲುಪೋದ್ರಲ್ಲಿ ಅವನು ಮಗ್ನ ಆಗಿರ್ತಾನೆ. ಆದ್ರೆ ಕ್ರೂ ಮೆಂಬರ್ಗಳು ಮಾಡೋ ಅವಾಂತರಗಳು, ಸದಸ್ಯರುಗಳು ಮಾಡೋ ಏನೋ ಸಣ್ಣ ಪುಟ್ಟ ಸಮಸ್ಯೆಗಳು ಸಂಪೂರ್ಣವಾಗಿ ನಾವಿಕನ ಮೇಲೆ ಬರುತ್ತೆ. ಅದರಿಂದ ನೀವುಗಳು ಎಲ್ಲ ಕಣ್ಣಾಗಿಟ್ಕೊಂಡು ನಾನು ಹೇಳ್ತಾ ಇರೋದು ಚುನಾವಣೆ ವಿಷಯದಲ್ಲಿ, ಬೇರೆ ವಿಷಯಗಳಲ್ಲಿ ಬೇಡ. ಚುನಾವಣೆ ವಿಷಯಗಳಲ್ಲಿ ಆ ಮತದಾರರ ಅರ್ಹ ಮತದಾರ ಪಟ್ಟಿಯನ್ನ ರೆಡಿ ಮಾಡೋದು, ಅನರ್ಹ ಮತದಾರರ ಪಟ್ಟಿಯನ್ನ ರೆಡಿ ಮಾಡೋದು. ಅರ್ಹ ಮತದಾರರ ಪಟ್ಟಿಯನ್ನ ರೆಡಿ ಮಾಡಿದಾಗ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಇವತ್ತಿನ ಸರ್ಕಾರದ ನೀತಿ ನಿಯಮಗಳು, ನ್ಯಾಯಾಲಯದ ಆದೇಶಗಳೇನಿದೆ, 2 ಕನಿಷ್ಠ ಮಹಾಸಭೆಗಳಿಗೆ ಹಾಜರಾಗಿರಬೇಕು, ಜೊತೆಗೆ ಕನಿಷ್ಠ 2 ವ್ಯವಹಾರಗಳನ್ನ ಮಾಡಿರಬೇಕು. ಅದು ಸಹಕಾರ ಸಂಘಗಳ ಎಲ್ಲರಿಗೂ ಸಹ ಸಾಮಾನ್ಯ ಇರುತ್ತೆ. ಆದರೆ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಕನಿಷ್ಠ ಆ ವರ್ಷ ಮತ್ತು ಅದರ ಹಿಂದಿನ ವರ್ಷ 185 ದಿನಗಳ ಹಾಲನ್ನ ಪೂರೈಕೆ ಮಾಡಿರಬೇಕು ಸ್ಪರ್ಧೆ ಮಾಡೋದಕ್ಕೆ ಮತ್ತು ಮತದಾನ ಮಾಡೋದಕ್ಕೆ. ಕೆಲವು ನೀತಿ ನಿಯಮಗಳು ಕಾಲಕಾಲಕ್ಕೆ ಬದಲಾವಣೆ ಆಗ್ತಾ ಇರ್ತವೆ, ಇದೇ ಶಾಶ್ವತ ಅಂತಲ್ಲ. ಮುಂದೆ ಬಂದ ಸರ್ಕಾರಗಳು ಮುಂದೆ ಇನ್ನೊಂದು ಸರಳೀಕರಣ ಮಾಡ್ಬೋದು ಕಾನೂನುಗಳನ್ನ. ಅದರಿಂದ ನೀವು ಕಾಲಕಾಲಕ್ಕೆ ತಕ್ಕಂತೆ ಸರ್ಕಾರಗಳು ಏನ್ ನೀತಿ ನಿಯಮಗಳನ್ನ ಬದಲಾಯಿಸ್ತವೆ, ಪಾಲಿಸಿಗಳನ್ನ ಏನ್ ಬದಲಾಯಿಸ್ತವೆ, ಅದನ್ನ ಮನವರಿಕೆ ಮಾಡ್ಕೋಬೇಕು. ನೀವು ಸಹ ಪ್ರತಿದಿನ ಅಪ್ಡೇಟ್ ಆಗ್ತಾ ಇರ್ಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.